ಉದ್ಘಾಟನೆ ಮಾಡಬೇಕು ಅಂತ ಅವರ ಹತ್ರ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಸಮಯ ಸಹ ಕೊಡ್ತಾ ಇದ್ದೀನಿ. ಎಫ್ ಒಗಳು ಆಲ್ಮೋಸ್ಟ್ ಎಫ್ ಒ.
ಹಾ. ಜೋಡೆತ್ತು ರೈತ ಉತ್ಪಾದಕರ ಕಂಪನಿ. ಸರಿಯಪ್ಪ, ಜಿಲ್ಲಾ ಮಟ್ಟದ ಎಫ್ಪಿಒಗಳ ತಾಂತ್ರಿಕ ಕಾರ್ಯಾಗಾರವನ್ನ ಬೆಂಗಳೂರು ಬೆಳ್ಳೂರಿನ ಜೋಡೆತ್ತು ರೈತ ಉತ್ಪಾದಕರ ಕಂಪನಿ ಅವರ ಒಂದು ನೇತೃತ್ವದಲ್ಲಿ ಡಿಜಿಟಲ್ ಗ್ರೀನ್ ಟ್ರಸ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀರಾ. ಇವರಾಗಲೇ ಆನ್ಲೈನ್ ಅಲ್ಲಿ ಡಿಜಿಟಲ್ ವ್ಯವಹಾರನ ಮಾಡೋದಕ್ಕೆ ಪ್ರಾರಂಭ ಮಾಡಿರೋದ್ರಿಂದ ಅದರ ಅನುಭವವನ್ನು ನೀವೆಲ್ಲರೂ ಪಡ್ಕೊಂಡು ನೀವು ಸಹ ಇದೇ ರೀತಿಯಲ್ಲಿ ಮಾಡಲಿಕ್ಕೆ ನೀವೊಂದು ಕಡೆ ಎಲ್ಲ ವಿಚಾರವನ್ನ ಒಬ್ರಿಗೊಬ್ರು ತಿಳ್ಕೊಂಡು ಮುಂದಿನ ದಿನದಲ್ಲಿ ಈ ಒಂದು ಎಫ್ ಗಳ ಕಾರ್ಯಚಟುವಟಿಕೆಗಳನ್ನ ಯಶಸ್ವಿಯಾಗಿ ಮಾಡಲಿಕ್ಕೋಸ್ಕರ ಸೇರಿದರೆ ಒಳ್ಳೇದಾಗ್ಲಿ. ಬಹುಶಃ ನೀವು ಮುಂದಿನ ದಿನಗಳಲ್ಲಿ ಇವಾಗ ನಿಮ್ಗೆ ಸಣ್ಣ ಆ, ಜವಾಬ್ದಾರಿ ಅಥವಾ ಎಫ್ ಗಳ ಕೆಲಸ ಅಥವಾ ಏನೇ ನಿಮ್ಗೆ ಅನಿಸುತ್ತೋ, ಮುಂದೊಂದು ದಿವಸ ಇದೆಲ್ಲ ರೈತರಿಗೆ ದೊಡ್ಡ ಹೆಲ್ಪ್ ಆಗುತ್ತೆ, ನಿಮಗೂ ಅದ್ರ ಮೂಲಕ ಆಗುತ್ತೆ. ನೀವು ಬೇರೆ ಬೇರೆ ಯಾವ್ಯಾವ್ದೋ ಕಮರ್ಷಿಯಲ್ ಬಿಸ್ನೆಸ್ ಮಾಡ್ತೀರಲ್ಲ, ಈ ಬಿಸ್ನೆಸ್ ನಿಮ್ಗೆ ನಿಮ್ಗೆ ಅನುಕೂಲ ಆಗೋ ಜೊತೆಗೆ ರೈತರಿಗೂ ಸಹ ಸಪೋರ್ಟ್ ಆಗಿ ಇರುತ್ತೆ. ನಿಮ್ಮ ಭಾಗದ ರೈತರಿಗೆ ಅವ್ರಿಗೆ ಮಾರ್ಕೆಟ್ ವ್ಯವಸ್ಥೆಯನ್ನ ಕಲ್ಪಿಸ್ಕೊಟ್ಟಂಗಾಗತ್ತೆ. ಇನ್ ಮುಂದೆ ಎಲ್ಲ ಆನ್ಲೈನ್ ಅಲ್ಲಿ ಈಗ ಅಮೆಜಾನ್ ಅವೆಲ್ಲ ಬರ್ತಾವಲ್ಲ, ಆ ರೀತಿ ನೀವು ಆನ್ಲೈನ್ ಅಲ್ಲಿ ಎಲ್ಲಿ ಬೇಕಾದ್ರೂ ಸೊ ಇಡೀ ದೇಶಕ್ಕೇನೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಹ ಇದನ್ನ ಕಳಿಸುವಂತ ಒಂದು ವ್ಯವಸ್ಥೆ ಪ್ರಾರಂಭ ಆಗುತ್ತೆ. ಅದರಿಂದ ನೀವು ಎಲ್ಲ ಎಫ್ ಗಳು ಮತ್ತು ಕೋಆರ್ಡಿನೇಷನ್ ಅಲ್ಲಿ ನಮ್ಮ ಇಲಾಖೆಯ ಜೆಡಿಗಳ ಜೊತೆ ಸಂಪರ್ಕ ಇಟ್ಕೊಂಡು ನೀವು ಮಾಡ್ತಾ ಹೋದ್ರೆ ಇನ್ನೊಂದು ಎರಡು ವರ್ಷಕ್ಕೆ ಬಹಳ ಯಶಸ್ವಿಯಾಗಿ ಈ ಒಂದು ಡಿಜಿಟಲ್ ಮಾರುಕಟ್ಟೆಯನ್ನ ನೀವು ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಮಾಡಿ ನಿಮ್ಮೆಲ್ಲರಿಗೂ ನಮ್ಮ ಮಂಡ್ಯ ಜಿಲ್ಲೆಯ ಎಫ್ ಗಳು ಇಲ್ಲಿ ಸೇರಿ ಕಾರ್ಯೋನ್ಮುಖರಾಗಿರೋದು ನಂಗೆ ಅತ್ಯಂತ ಸಂತೋಷ ಆಗಿದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಹಾರೈಸ್ತೇನೆ.